ಅರಸೀಕೆರೆ ತಾಲೂಕು ಕೃಷಿ ಇಲಾಖೆ, ಕೃಷಿ ಸಮಾಜ ಹಾಗೂ ವಿವಿಧ ಇಲಾಖೆಗಳು ಮತ್ತು ರೈತ ಸಂಘಟನೆಗಳ ಸಹಯೋಗದೊಂದಿಗೆ ರಾಷ್ಟ್ರೀಯ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ತಾಲೂಕು ಕಚೇರಿ ಆವರಣದಲ್ಲಿ ರೈತರೊಂದಿಗೆ ವಿಜೃಂಭಣೆಯಿಂದ ಆಚರಿಸಲಾಯಿತು.
ಸಾಕೋ ಭೂಮಿ ತಾಯಿ ನನ್ನ ನಿನ್ನ ಕಾಯ್ವಳು. ನಮ್ಮ ಸಂತೋಷ, ನಮ್ಮ ಆನಂದ, ಈ ಹಸಿರಿನ ಜೊತೆಗೆ ಈ ಹಸಿರಿನ ಒಳಗೆ. ಜೈ ಭೂಸಿರಿಯ ಜೈ, ಮಳೆ ಹನಿಯ ಜೈ ಎನ್ನುವುದು ಜೀವರುಣ.
ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಧರ್ಮಶೇಖರ್ ಶಿವು ಹಾಗೂ ರೈತ ಮುಖಂಡರು, ಇಲಾಖೆ ಸಿಬ್ಬಂದಿ ವರ್ಗದವರು ಹಾಗೂ ರೈತ ಬಾಂಧವರು ಉಪಸ್ಥಿತರಿದ್ದರು. ವರದಿ ಬಾಲಕೃಷ್ಣ, ಅರಸೀಕೆರೆ. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಹಾಗೂ ಗೃಹ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ ಅವರು, ಭಾರತ ದೇಶದ ಮಾಜಿ ಪ್ರಧಾನಿ ಮಂತ್ರಿಗಳು ದಿವಂಗತ ಚೌಧರಿ ಚರಣ್ ಸಿಂಗ್ ರವರ ಜನ್ಮ ದಿನವನ್ನು ರಾಷ್ಟ್ರೀಯ ದಿನಾಚರಣೆ ಎಂದು ಆಚರಿಸಲು ಘೋಷಿಸಲಾಗಿದೆ. ಅಂತಹ ಮಹಾನುಭಾವನ ದಿನವನ್ನೇ ಇಂದು ರೈತರು ಸಂತಸದಿಂದ ರಾಷ್ಟ್ರೀಯ ರೈತ ದಿನಾಚರಣೆ ಎಂದು ಹೆಮ್ಮೆಯಿಂದ ಆಚರಿಸುತ್ತಿದ್ದಾರೆ ಎಂದರು.
ಒಂದು ವರವನ್ನ ಆ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ರೈತರು ಅದರ ಬಗ್ಗೆ ಹೆಚ್ಚಿನ ಒಂದು ಒಳ್ಳೆಯ ರೀತಿಯ ಇದನ್ನು ಉಪಯೋಗಿಸ್ಕೊಂಡು ನಾವು ರೈತರು ಆಧುನಿಕವಾಗಿರ್ತಕ್ಕಂಥ ಬೇಸಾಯವನ್ನು ಮಾಡಿ ಆರ್ಥಿಕವಾಗಿ ಮೇಲೆ ಬರಲಿಕ್ಕೆ ಸಹಕಾರವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದರ ಜೊತೆಯಲ್ಲಿ ಈ ಉಪಕರಣಗಳು ಇವತ್ತು ನಮ್ಮ ಹಳೆಯ ನೇಗಿಲ ಕೆಲಸ ನಡೆಯಲ್ಲ. ನಾನು ನೋಡಿದೆ, ಇವತ್ತು ಗಾಡಿ ಎತ್ತಿನ ಗಾಡಿ ಬಂದ್ವಲ್ಲ, ಅದರ ಟೈರಿನ ಗಾಡಿ, ನಮ್ಮ ಕಬ್ಬು ಪಟ್ಟೆ ಗಾಡಿ ಒಂದು ಇಲ್ಲ, ಎತ್ತವರು ಏನು ಗೊತ್ತಿಲ್ಲ ಅದು ಒಳ. ಆದ್ರೆ ಆಧುನಿಕವಾದಂತ ಬೇಸಾಯ ಬೇಕು, ಮಾಡಿದಿರಿ, ಸಂತೋಷ ಅಂತಕ್ಕಂಥದ್ದನ್ನು ಹೇಳಿ, ಇನ್ನು ಮುಂದೆ ಎಲ್ಲ ಆಧುನಿಕವಾಗಿರ್ತಕ್ಕಂಥ ಟಿಲ್ಲರ್ಗಳು, ಟ್ರೈಲರ್ಗಳು, ಇದು ಟ್ರ್ಯಾಕ್ಟರ್ಗಳು, ಈ ಉಪಕರಣಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ಸರ್ಕಾರ ರೈತರಿಗೆ ಸಬ್ಸಿಡಿನಲ್ಲಿ ಪ್ರತಿಯೊಬ್ಬ ರೈತನಿಗೆ ಕೊಡ್ತಕ್ಕಂಥ ಕೆಲಸ.